ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗೆ ಅದೀರಿ? ಆರಾಮದಿರನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಸೋಮವಾರ ಬೆಳಿಗ್ಗೆ ಟೈಮ್ ರೀ, 6:30 ಆಗೈತಿ. ನೈವೇದ್ಯಕ್ಕೆ ಸ್ವಲ್ಪ ಶಾವ್ಗೆ ಪಾಯಸ ಮಾಡ್ಕೊಂಡಿದ್ರಿ. ಇವತ್ತು ಅಮಾಶಿ ಮತ್ತು ಶ್ರಾವಣ ಸೋಮವಾರ ಅಲ್ರಿ, ಕೊನೆ ಸೋಮವಾರ. ಹೀಗಾಗಿ ಸ್ವಲ್ಪ ಶಾವ್ಗೆ ಪಾಯಸ ಮಾಡಿದ್ದು ಸ್ವೀಟ್ ರೀ. ಮತ್ತು ನಾಷ್ಟಕ್ಕಿದ್ರೆ ಅವಲಕ್ಕಿ ಮಾಡ್ಬೇಕಂತ ರೀ. ನಮ್ಮ ಮನೆಯವ್ರು ಈ ಕಡೆ ಪೂಜೆ ಮಾಡಾಕತ್ತಾರು. ಪೂಜೆ ಮಾಡಿ ಶಾವ್ಗೆ ಪಾಯಸ ನೈವೇದ್ಯ ಮಾಡಿ ಕಾಯಿ ಒಡೆದ್ಬಿಟ್ಟು ಬಿಡ್ಬೇಕ್ರಿ. ಅಂದ್ರೆ ಹೋಳ್ಗೆ ಮಾಡಕ್ಕೆ ಹೋಗಿಲ್ಲ ರೀ, ಮೊನ್ನೆನೇ ಮಾಡಿದ್ದಲ್ಲ. ಅಂದ್ರೆ ಶುಕ್ರವಾರ ಮತ್ತೇನು ಮಾಡೋದಂತೇಳಿ ಮಾಡಕ್ಕೆ ಹೋಗಲಿಲ್ಲ ರೀ. ಅಂದ್ ಮತ್ತು ಇನ್ನೂ ಹೂರ್ಣನೂ ಐತಿ, ಅದಕ್ಕೆ ಹೋಳ್ಗೆ ಬ್ಯಾಡ ಬಿಡಪ್ಪ ಅಂತ ಮಾಡಕ್ಕೆ ಹೋಗಿಲ್ಲ. ಮತ್ತು ಸಂಜೆಕಿದ್ರೆ ಕೊಬ್ಬರಿ ಹೋಳ್ಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಅಂದ್ರೆ ಮೊನ್ನೆ ಶುಕ್ರವಾರ ಒಡ್ಸ್ಕೊಂಬಂದಿದ್ದು ಕಾಯಿ ಜಾಸ್ತಿ ಅದಾವಲ್ರಿ, ಸುಮ್ಮನೆ ವೇಸ್ಟ್ ಆಗ್ತಾವೆ. ಮನು ಇದ್ರೆ ನಿನ್ನೆ ತೆಗೆದ್ಬಿಟ್ಟು ಕೊಟ್ಟಿದ್ದಾರೆ, ಅವನ್ನ ಕಟ್ ಮಾಡಿ ಇಟ್ಟಿದ್ದೀನಿ ಫ್ರಿಜ್ ಒಳಗೆ. ಅದನ್ನ ಬಳಸ್ಬಿಟ್ಟು ಕೊಬ್ಬರಿ ಹೋಳ್ಗೆ ಮಾಡ್ಬೇಕಂತ ರೀ. ಅಂದ್ರೆ ಹಸಿ ಕೊಬ್ಬರಿ ರೀ, ಅಂದ್ರೆ ಕಾಯಿನೂ ಅಂತಾರೆ, ಅದ್ರದ್ದು ಹೋಳ್ಗೆ ಮಾಡ್ತೀನಿ ರೀ. ಭಾಳ ಮಸ್ತ್ ಆಗ್ತಾವೆ. ಮತ್ತು 2-3 ದಿವಸ ಇಟ್ಕೊಂಡು ತಿನ್ಬೋದು. ಅಂದ್ರೆ ಶೇಂಗಾ ಹೋಳ್ಗೆ ಥರ ಟೇಸ್ಟ್ ಆಗ್ತಾವೆ ರೀ. ಅದನ್ನ ಹೆಂಗೆ ಮಾಡೋದು ಅಂತೇಳಿ ಇವತ್ತು ನಾನು ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಈಗ ಫಸ್ಟಿಗಿದ್ರೆ ಪೂಜೆ ಮಾಡಿ ನೈವೇದ್ಯ ಮಾಡಿಬಿಟ್ಟು ಶಂಕರಲಿಂಗನ ಗುಡಿಗೆ ಹೋಗಿ ಬರ್ಬೇಕಂದೈತ್ರಿ. ಅದಕ್ಕೆ ನಾಷ್ಟಕ್ಕೂ ರೆಡಿ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೆಯವ್ರ ಈ ಕಡೆ ಪೂಜೆ ಮಾಡಿ ಕಾಯಿ ಒಡ್ಯಾಕತ್ತಾರು. ಮತ್ತು ಅವಲಕ್ಕಿ ಮಾಡಾಕ್ರಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಕಟ್ ಮಾಡಿ ಇಟ್ಟಿದ್ದೀನಿ. ಪೂಜೆ ಮುಗಿಸ್ಬಿಟ್ಟು ಅವಲಕ್ಕಿ ತೊಳೆದಿಟ್ಟು ಶಂಕರಲಿಂಗನ ಗುಡಿಗೆ ಹೋಗಿ ಬಂದು ಅವಲಕ್ಕಿ ಮಾಡಿಕೊಟ್ರೆ ಆಯ್ತು ಅಂತ ರೀ. ಈಗ ಅವಲಕ್ಕಿ ಸ್ವಚ್ಛ ಮಾಡ್ಕೊಂಡ್ಬಿಟ್ಟು ಒಂದೆರಡು ಸಲ ತೊಳೆದ್ಬಿಟ್ಟು ಇಡ್ತೀನಿ ರೀ. ಒಂದು ಸ್ವಲ್ಪ ಅವಲಕ್ಕಿ ಅಂದವಲ್ರಿ ಹೊಲಸು ಅನ್ಸಾಕತ್ತಿದ್ದು, ಯಾಕೇನೋ ಒಂದಂದ್ರೇನು ಮೊನ್ನೆ ತಂದಿದ್ದು ಹೊಲಸಿದ್ದು, ಮತ್ತು ಇವತ್ತು ಇಲ್ಲೇ ಸೂಪರ್ ಮಾರ್ಕೆಟ್ ಒಳಗೆ ತರಿಸಿದ್ದೆ ರೀ, ಅವನು ಸ್ವಲ್ಪ ಹೊಲಸೇ ಇದ್ದು. ಅದಕ್ಕೆ ಒಂದು ಎರಡು ಸಲ ಸ್ವಚ್ಛಗೆ ತೊಳ್ಕೊಬೇಕ್ರಿ. ಇಲ್ಲಾಂದ್ರೆ ಅದು ಅವಲಕ್ಕಿ ತಿನ್ನೋಕೆ ಆಗೋದಿಲ್ಲ ರೀ, ಮುಗ್ಗು ಮುಗ್ಗು ವಾಸ ಬರ್ತೈತಿ. ಅಂದ್ರೆ ನಾವು ಅಂತೀವಿ, ಬಟ್ ಏನಂತಾರೆ ಗೊತ್ತಿಲ್ಲ, ಮುಗ್ಗು ಮುಗ್ಗು ವಾಸ ಬರ್ತೈತಿ. ಅದಕ್ಕೆ ಚಲೋ ಹೊತ್ನಾಗ ತೊಳಿಬೇಕ್ರಿ. ಅಂದ್ರೆ ಒಂಥರ ಸ್ಮೆಲ್ ಬರ್ತೈತಲ್ರಿ, ನೀಟಾಗಿ ತೊಳೆದ್ಬಿಟ್ರೆ ಸ್ಮೆಲ್ ಬರಂಗಿಲ್ಲ. ಅವಲಕ್ಕಿ ಇಲ್ಲಿಂದ ತಂದರು ಮತ್ತು ಮಾರ್ಕೆಟಿಂದ ತಂದ್ರೂ ಅದೇ ರೀತಿ ಬಂದಾವು. ನೋಡ್ಬೇಕ್ರಿ, ಬೇರೆ ಕಡೆ ತರಬೇಕು, ಅಂದ್ರೆ ಬೇರೆ ಅಂಗಡಿಗೆ ಹೋಗಿ ತರಬೇಕು. ಅಂದ್ರೆ ಚಲೋ ಇದ್ರೆ ಚಲೋ ಅಲ್ರಿ, ಮತ್ತು 2-3 ಸಲ ತೊಳ್ಕೋದು ಎಲ್ಲಿ ಕಿರಿಕಿರಿ ಅನಿಸುತ್ತೆ. ಈಗ ಅವಲಕ್ಕಿ ಎಲ್ಲ ತೊಳೆದು ಇಟ್ಬಿಟ್ಟು ಶಂಕರಲಿಂಗನ ಗುಡಿಗೆ ಬಂದೀನಿ ನೋಡ್ರಿ. ನಾನು ನಮ್ಮ ಮನೆಯವರು ಗುಡಿಗೆ ಬಂದೀವಿ, ನಮಸ್ಕಾರ ಮಾಡ್ಕೊಂಡು ಹೋದ್ರಾಯ್ತು ಅಂತೇಳಿ ಕಾಯಿ ಒಡಿಸ್ಕೊಂಡು. ಅವತ್ತು ಅಮಾವಾಸ್ಯೆ ಐತಲ್ರಿ, ಮತ್ತು ಸೋಮವಾರನೂ ಐತಿ. ಹೀಗಾಗಿ ಹೋದ ವಾರ ಬಂದಿದ್ದೀವಿ ರೀ, ಅಂದ್ರೆ ಅಚ್ಚಿ ವಾರ ಬಂದೀವಿ ಅನ್ಸುತ್ತೆ. ಅಂದ್ರೆ ಈ ಸಲ ಶ್ರಾವಣದಾಗ ಒಂದು ಎರಡು ಸಲ ಬಂದಿದ್ರಿ, ಜಾಸ್ತಿ ಬರೋಕ್ಕಾಗಿಲ್ಲ. ಯಾಕಂದ್ರೆ ನಮ್ಮ ಮನೆಯವ್ರು ಬೆಳಗ್ಗೆ ಎದ್ದ ಕೂಡಲೇ ಹೊರಗೆ ಹೋದ ತಕ್ಷಣ ಬರೋಕೆ ಆಗೋದಿಲ್ಲ ರೀ. ಮುಂಜಾನೆ ಎದ್ದು ಫ್ರೀ ಇದ್ದರೆ ಬಂದಿರ್ತೀವಿ. ನನಗಂತೂ ಸೋಮವಾರಕ್ಕೊಮ್ಮೆ ಶಂಕರಲಿಂಗನ ಗುಡಿಗೆ ಬಂದುಬಿಟ್ರೆ ಒಂಥರ ಸಮಾಧಾನ ಅನ್ಸುತ್ತೆ, ಅಂದ್ರೆ ಖುಷಿ ಆಗ್ತೈತ್ರಿ. ಈಗ ನಮಸ್ಕಾರ ಮಾಡಿ ಹೊಂಟೀವಿ ನೋಡ್ರಿ. ಇಲ್ಲಂತೂ ಪಾರಿಜಾತ ಹೂವು ಇಷ್ಟೊಕ್ಕನೆ ಬಿದ್ದೀವಲ್ರಿ, ಅಂದ್ರೆ ಕೆಳಗಡೆ ಬೀಳ್ತಾವಲ್ಲ ಅವು ಹೊತ್ತು ಹೊಂಡಿದ ತಕ್ಷಣ ರೀ ಸಿಕ್ಕಾಪಟ್ಟೆ ಬಿದ್ದಿದ್ದು ನೋಡಕ್ಕೆ ಒಂಥರ ಖುಷಿ ಅನ್ಸಾಕತ್ತಿತ್ತು. ಅದಕ್ಕೆ ಸ್ವಲ್ಪ ತೋರಿಸ್ದೆ ರೀ ನಿಮಗೂ. ಹಾಗಾರಿ ಶಂಕರಲಿಂಗನ ಗುಡಿ ಮುಂದೆ ಎಷ್ಟು ದೊಡ್ಡ ಗಂಟಿ ಹಾಕ್ಯಾರು. ಇಲ್ಲಿ ಪ್ರಸಾದ ಐತ್ರಿ, ಪ್ರಸಾದ ತೊಗೊಂಡು ಹೋಗೋಣಂತ ಅನ್ನಕತ್ತಿದ್ರು ನಮ್ಮ ಮನೆಯವರು. ಅದಕ್ಕೆ ನಿಂತೀವಿ ನೋಡ್ರಿ. ಇಲ್ಲಿ ಸ್ವಲ್ಪ ಪ್ರಸಾದ ತೊಗೊಂಡ್ಬಿಟ್ಟು ಮನೆಗೆ ಹೋಗಬೇಕು. ಜನನೂ ಜಾಸ್ತಿ ಇದ್ರ ರೀ. ಸಜ್ಜಕ ಮತ್ತು ಅನ್ನ ಸಾರು ಮಾಡಿದರು, ಉಪ್ಪಿನಕಾಯಿ. ಸ್ವಲ್ಪ ಸ್ವಲ್ಪ ಪ್ರಸಾದ ತೊಗೊಂಡು ಬಂದೀವಿ ನೋಡ್ರಿ ಮನೆಗೆ. ಮನು ಮನೆ ಬರಾಟಿಗೆ ಮನು ಇದ್ರೆ ಅವಲಕ್ಕಿ ಮಾಡಿ ಇಟ್ಟಿದ್ದಾರೆ. ಅಂದ್ರೆ ನಾನೆಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ದೆಲ್ಲ, ಮೆಣಸಿನ್ಕಾಯಿ ಉಳ್ಳಾಗಡ್ಡೆ ಎಲ್ಲ ಕಟ್ ಮಾಡಿ ಒಗ್ಗರಣೆ ಹಾಕಿ ಇಟ್ಟಿದ್ದಾರೆ. ಈಗ ಬಂದ ಕೂಡಲೇ ನಾಷ್ಟ ಮಾಡತ್ತೀವಿ ನೋಡ್ರಿ. ಆ್ಯಕ್ಚುಲಿ ನಾನು ಒಲ್ ಅಂತಂದೆ, ಅಲ್ಲಿ ಪ್ರಸಾದ ತೊಗೊಂಬಂದಿನಪ್ಪ ಒಲ್ ಅಂತಂದ ಕೂಡಲೇ ನಾ ಮಾಡಿದ್ದು ನೀವು ತಿನ್ನಂಗಿಲ್ಲ ಅಂತ ಸೆಟ್ಕೊಂಡಾರೆ. ಅದಕ್ಕೆ ಆಯ್ತು ಬಿಡು ತಿಂದ್ರೆ ಆಯ್ತು ಅಂತೇಳಿ ಹಾಕೊಳಕತ್ತೀನಿ ನೋಡ್ರಿ ಪ್ಲೇಟ್ ಒಳಗೆ ಸ್ವಲ್ಪ ಪಾಯಸ ಮತ್ತು ಅವಲಕ್ಕಿ ರೀ. ಆ್ಯಕ್ಚುಲಿ ಬರೀ ಪಾಯಸ ಅಷ್ಟೇ ತಿಂದು ಬಿಡ್ಬೇಕಂತ ಅಂದಿದ್ದೆ ನಾನು. ಇಲ್ಲ ಮತ್ತು ನಾನು ಮಾಡೀನಿ ನೀವು ತಿನ್ನಲೇಬೇಕಂತಂದ. ಅದಕ್ಕೆ ಅವಲಕ್ಕಿನೂ ಹಾಕೊಂಡ್ಬಿಟ್ಟು ನಾಷ್ಟ ಮಾಡತ್ತೀವಿ ನೋಡ್ರಿ. ನಮ್ಮ ಮನೆಯವರು, ನಾನು, ತನು ಎಲ್ಲರದು ನಾಷ್ಟ ನಡ್ದೈತ್ರಿ. ನಾಷ್ಟ ಮಾಡೋಣ ಬರ್ರಿ, ಮಸ್ತಾಗಿ ಮನು ಮಾಡಿದ ಅವಲಕ್ಕಿ. ಹಾಗಾದ್ರೆ ನನ್ನ ಮಕ್ಕಳದು ಕೆಲಸನೇ ಇಲ್ಲ, ಬರೀ ಮಾಡೋದು ತಿನ್ನೋದು ಆಗ್ಬಿಟ್ಟೈತಿ. ನಿನ್ನೆ ಮಾಡಿಕೊಟ್ಟಿದ್ದೆ ಅಲ್ರಿ, ಅಂದ್ರೆ ರವಿವಾರ ದಿವಸ. ಈಗ ನನ್ನ ಮಗಳಿದ್ರೆ ಮತ್ತೆ ಮಾಡ್ಯಾಳ ನೋಡ್ರಿ ಪಾನಿಪುರಿ ಮತ್ತು ಚಕ್ಲಿ ಮಾಡ್ಯಾಳು, ಸೇವ್ ಮಾಡ್ಯಾಳು. ಅಂದ್ರೆ ಇವತ್ತು ಸೂಟಿ ಇತ್ತು ರೀ ಅವ್ರದ್ದು, ಅಂದ್ರೆ ಕಾಲೇಜ್ ಸೂಟಿ ಇತ್ತು, ಕೊನೆ ಸೋಮವಾರ ಅಂತೇಳಿ ಸೂಟಿ ಬಿಟ್ಟಿದ್ರು. ಹೀಗಾಗಿ ಮಧ್ಯಾಹ್ನ ಮತ್ತು ಕೆಲಸ ಏನಿರ್ತೈತೆ ರೀ, ರೊಟ್ಟಿ ಪಲ್ಯ ಚಪಾತಿ ಆದರೂ ಇಷ್ಟ ಆಗಂಗಿಲ್ಲ. ಈ ರೀತಿ ಮಾಡ್ಕೊಂಡು ತಿಂದ್ರೆ ಅವ್ರಿಗೆ ಇಷ್ಟ ಆಗ್ತೈತಿ. ನಾನು ಮಾಡಿದ ಪ್ರಕಾರ ಚಕ್ಲಿ ಮಾಡಿದ್ಲು, ಬಟ್ ಮೆತ್ತಗಾಗಿದ್ದು ರೀ. ನಾ ಏನು ಹೇಳಕ್ಕೆ ಹೋಗಿಲ್ಲ ರೀ, ನಾನು ಹೊರಗಡೆ ಕುಂತಿದ್ದೆ, ತಾನೇ ಮಾಡ್ಯಾಳೆಲ್ಲ. ಅಂದ್ರೆ ಒಂದು ಬಟ್ಲಿಯ ಅಕ್ಕಿ ಹಿಟ್ಟಿಗೆ ಅರ್ಧ ಬಟ್ಲಷ್ಟು ಪುಟಾಣಿ ಹಾಕಿ ಹಿಟ್ಟು ಹಾಕಿನಂತ ಅಂದ್ಲು. ಬಟ್ ಫ್ರೈ ಮಾಡೋದು ಸರಿಯಾಗಿ ಮಾಡಿತ್ತಿಲ್ಲ ರೀ, ಹೀಗಾಗಿ ಮೆತ್ತಗಾಗ್ಬಿಟ್ಟಿದ್ದು. ಚಲೋತ್ನಾಗ ಫ್ರೈ ಮಾಡಿಬಿಟ್ರೆ ಸ್ವಲ್ಪ ಕ್ರಿಸ್ಪಿ ಆಗ್ತಾವೆ. ಮತ್ತು ಸೇವ್ನೂ ಮಾಡಿದ್ಲು, ಪಾನಿಪುರಿನೂ ಫ್ರೈ ಮಾಡ್ಯಾಳ ನೋಡ್ರಿ. ಅಂದ್ರೆ ಚಕ್ಲಿ ಮಾಡಿ ಸೇವ್ ಮಾಡಿ ನಾನು ಸ್ವಲ್ಪ ಎಣ್ಣೆ ಇತ್ತಂತ ಅದ್ರಾಗ ಪಾನಿಪುರಿ ಫ್ರೈ ಮಾಡಿ ಇಟ್ಟಾಳು. ಪಾನಿಪುರಿ ತಿನ್ನೋದು ಮಮ್ಮಿ, ಮಧ್ಯಾಹ್ನ ಏನು ಅಡ್ಗೆ ಬೇಡ ಅಂತ ಅನ್ನಕತ್ತೇಳು. ಆಯ್ತವ, ನಿಮಗೆ ಏನು ಇಷ್ಟ ಅದನ್ನೇ ತಿನ್ನಿರಿ, ಮತ್ತು ನಂದೇನೈತಿ ನೀವು ಕೊಟ್ಟಿದ್ದನ್ನ ಸ್ವಲ್ಪ ತಿಂದ್ಬಿಡ್ತೀನಿ ಅಂಥೇಳಿ ನಾನು ಅಂದೆ ರೀ. ಎಷ್ಟೆಲ್ಲ ಗ್ಯಾಸ್ ಕಟ್ಟಿ ಹೊಲಸು ಮಾಡಿಬಿಟ್ಟಾಳು. ಅಂದ್ರೆ ಸಣ್ಣ ಮಕ್ಳು ಅಡುಗೆ ಮಾಡಮ್ಮ ಹಿಂಗೆ ಆಗೋದಾರೆ, ಅದೇನು ಇದು ಇಲ್ಲ, ಆದ್ರೆ ಕ್ಲೀನ್ ಮಾಡ್ತಾಳು. ಈಗ ಎಲ್ಲ ಮಾಡಿಬಿಟ್ಟು ಸ್ಟಾರ್ಟ್ ಆಗೈತೆ ನೋಡಿರಿ ಪಾನಿಪುರಿ ತಿನ್ನೋದು. ಸೂಟಿ ಇದ್ಬಿಟ್ರೆ ಹಿಂಗೆ ನಮ್ಮ ಮನೆಯೊಳಗೆ ಮಾಡೋದು ತಿನ್ನೋದು ಅವ್ರ ಇಷ್ಟ ಬಂದಂಗೆ.
ಈಗ ನಾನು ಸಂಜೆ ಮುಂದಾಗ ಕೊಬ್ಬರಿ ಹೋಳ್ಗೆ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ರಿ. ಅಂದ್ರೆ ಹಸಿ ಕೊಬ್ಬರಿ ಶುಕ್ರವಾರ ಜಾಸ್ತಿ ಕಾಯಿ ಒಡ್ಸ್ಕೊಂಬಂದಿದ್ದು, ಮತ್ತು ಹಂಗೆ ಇಟ್ಬಿಟ್ರೂ ವೇಸ್ಟ್ ಆಗ್ತಾವ್ರಿ. ಮತ್ತು ಈಗ ಬಿಸಿಲು ಇಲ್ಲಲ್ಲ, ಆಲ್ಮೋಸ್ಟ್ ಎಲ್ಲರೂ ಬಿಸಿಲಿಗಿಟ್ಟು ಒಣಗಿಸಿ ಸ್ಟೋರ್ ಮಾಡ್ಕೊತಾರೆ. ಬಟ್ ನಾನು ಬಿಸಿಲಿಗಿಟ್ಟು ಸ್ಟೋರ್ ಮಾಡ್ಕೊಳಕ್ಕೆ ಹೋಗಲ್ಲ, ಅಂದ್ರೆ ಒಣಗಿಸ್ಬಿಟ್ರಿ. ಹಸಿ ಇದ್ದಾಗನೇ ಏನಾದರೂ ಯೂಸ್ ಮಾಡ್ಕೊಂಡ್ಬಿಡ್ತೀನಿ. ಜಾಸ್ತಿ ಇದ್ಬಿಟ್ರೆ ಈ ರೀತಿ ಹೋಳ್ಗೆ ಅಥವಾ ಕಡುಬು, ಅಂದ್ರೆ ಕೊಬ್ಬರಿ ಕಡುಬು ಮಾಡ್ಕೊತೀನಿ. ಸ್ವಲ್ಪ ಇದ್ಬಿಟ್ರೆ ಚಟ್ನಿ ಅಥವಾ ಏನಾದರೂ ಮಾಡಿಬಿಡ್ತೀನಿ. ಅದಕ್ಕೆ ಜಾಸ್ತಿ ಇತ್ತಲ್ರಿ, ಅದಕ್ಕಂತ ಈ ರೀತಿ ಎಲ್ಲ ಕಟ್ ಮಾಡಿ ಫಸ್ಟಿಗೆ ಅದು ಪಟ್ಟಿ ಒಳಗಿನ ತಕ್ಕೊಂಡ್ಬಿಟ್ಟು ತೊಳೆದು ಕಟ್ ಮಾಡಿ ಇಟ್ಟಿದ್ದೆ ರೀ. ನಿನ್ನೆನೆ ಮನು ತೆಗೆದು ಕೊಟ್ಟಿದ್ದ. ಈಗ ಮಿಕ್ಸರ್ಗೆ ಹಾಕಿ ರುಬ್ಕೊಂಡ್ಬಿಡ್ತೀನಿ ರೀ. ನೀರು ಗೀರು ಏನೂ ಹಾಕಕ್ಕೆ ಹೋಗ್ಬಾರ್ದು, ಹಂಗನ ರುಬ್ಕೋಬೇಕ್ರಿ. ನೀವು ತುರಿದ್ಬಿಟ್ಟಾದ್ರೂ ಹಾಕ್ಬೋದು, ಬಟ್ ತುರಿಯೋದು ಕಷ್ಟನೂ ಮತ್ತು ಸಣ್ಣಗೆ ಆಗಂಗಿಲ್ಲಲ್ರಿ. ಅದಕ್ಕಂತೇಳಿ ನಾನು ಕಟ್ ಮಾಡಿ ಈ ರೀತಿ ಮಿಕ್ಸರ್ಗೆ ಹಾಕಿ ಪುಡಿ ಮಾಡ್ಕೊಂಡ್ಬಿಡ್ತೀನಿ. ಹೋಳ್ಗೆ ಕಡುಬ ನಾವು ಈ ರೀತಿ ಮಾಡಿಬಿಟ್ಟು ಮಾಡ್ಕೋಬೋದು ರೀ. ಅಂದ್ರೆ ಹೂರ್ಣ ರೆಡಿ ಮಾಡಿಬಿಟ್ಟು, ಮತ್ತು ಹೂರ್ಣ ರೆಡಿ ಮಾಡಿ ನೀವು ಫ್ರಿಜ್ ಒಳಗೆ ಒಂದು 15 ದಿವ್ಸ ತನಕ ಇಟ್ರೂ ಅದು ಹಾಳಾಗಂಗಿಲ್ಲ ರೀ. ಮತ್ತು ಕೊಬ್ಬರಿ ಇಟ್ಬಿಟ್ರೆ ಅದನ್ನೆಲ್ಲ ಜಿಗಿಟಾಗೋದು, ಬೂಸ್ರು ಬರೋದು ಆಗ್ತೈತಲ್ಲ. ಎಲ್ಲರೂ ಅಂದ್ರೆ ಮಳೆಗಾಲ ದಿವ್ಸನಾಗ ಈ ರೀತಿ ಮಾಡ್ಕೊಂಡು ತಿಂದ್ರೆ ಇನ್ನು ಹೊಟ್ಟೆಗೆ ಹಿತಾರೆ ಆಗುತ್ತೆ. ಮತ್ತು ಹೊರಗಡೆ ಇಟ್ಬಿಟ್ರೆ ಅಂದ್ರೆ ಬಿಸಿಲಿಗೆ ಇಟ್ಬಿಟ್ರೆ ಅದೆಲ್ಲ ಬೂಸ್ರು ಬಂದನೇ ಹೋಗ್ಬಿಡ್ತೈತ್ರಿ. ನಾವು ಫಸ್ಟ್ ಇದ್ದ ಮನೆಯೊಳಗೆ ಒಬ್ರು ಕೆಳಗಡೆ ಇದ್ರಲ್ಲ ಓನರ್, ಎಲ್ಲ ಮ್ಯಾಲೆ ಇಟ್ಬಿಟ್ಟು ಅಂದ್ರೆ ಬಿಸಿಲಿಗೆ ಇಟ್ಬಿಟ್ಟು ಎಲ್ಲ ಹಾಳು ಮಾಡಿಬಿಡ್ತಿದ್ರು. ಬಟ್ ಆ ರೀತಿ ಮಾಡೋಕ್ಕಿಂತ ಈ ರೀತಿ ಮಾಡಿಕೊಟ್ರೆ ಮಕ್ಕಳಾಗಲಿ ಮತ್ತು ದೊಡ್ಡವ್ರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ಒಂದು 15 ದಿವ್ಸಗಟ್ಲೆನೇ ಸ್ಟೋರ್ ಮಾಡ್ಕೋಬೋದು. ಈಗ ನಾನು ಮಿಕ್ಸರ್ಗೆ ಹಾಕಿದ್ದ ಕೊಬ್ಬರಿ ಎಲ್ಲ ಒಂದು ಬುಟ್ಟಿಗೆ ಹಾಕಿ ಇಟ್ಟಿದ್ದೀನಿ ರೀ. ಈಗ ಬೆಲ್ಲನ ಈ ರೀತಿ ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಹಾಕ್ತೀನಿ. ಅಂದರೆ ರುಚಿಗೆ ತಕ್ಕಷ್ಟು ಬೆಲ್ಲ ರೀ. ಆಲ್ಮೋಸ್ಟ್ ಬೆಲ್ಲದಿಂದನೇ ಎಲ್ಲ ಮಾಡ್ಬೇಕಂತೀವಿ ರೀ. ಕೆಲವೊಂದು ಅಡ್ಗೆಗೆ ಹೆಂಗೆ ಗೊತ್ತೇನ್ರಿ, ಸಕ್ಕರೆ ಹಾಕಿಬಿಟ್ರೆ ಒಂದು ಚಲೋ ಆಗ್ತೈತೆ ಅಂತ ಅನ್ಸುತ್ತೆ. ಬುಂದೆ ಉಂಡೆ ಮತ್ತು ಕರ್ದಂಟು. ಒಬ್ಬರು ಸಿಸ್ಟ್ರ ಇನ್ಸ್ಟಾಗ್ರಾಮ್ ಒಳಗೆ ಕಮೆಂಟ್ ಮಾಡಿದರು, ಅಂದ್ರೆ ಬೆಲ್ಲ ಹಾಕಿಬಿಟ್ಟು ಪುಟಾಣಿ ಕರ್ದಂಟು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ರಿ ಅಂತೇಳಿ. ಬಟ್ ನಾನು ಟ್ರೈ ಮಾಡಿಲ್ಲ ರೀ, ಮಾಡಬೇಕು. ಅಂದ್ರೆ ಬೆಲ್ಲ ಹಾಕಿಬಿಟ್ಟು ಟ್ರೈ ಮಾಡಿ ನೋಡಬೇಕು ಫಸ್ಟಿಗೆ ಸ್ವಲ್ಪ ಹೆಂಗೆ ಆಗುತ್ತೆ ಅಂಥೇಳಿ. ನೆಕ್ಸ್ಟ್ ಯಾವಾಗಾದರೂ ಅದನ್ನ ಟ್ರೈ ಮಾಡ್ತೀನಿ ರೀ. ಈಗ ಅದು ಬೆಲ್ಲ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲ ಹಾಕಿದ್ದೀನಿ. ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೇನು ಬೇಕಂದ್ರೆ ಒಂದು ಸ್ವಲ್ಪ ತುಪ್ಪ ಹಾಕ್ಬೋದು, ಬಟ್ ನೀರು ಗೀರು ಏನೂ ಹಾಕಕ್ಕೆ ಹೋಗಬಾರ್ದು. ಅದು ಬಿಸಿ ಆದ ತಕ್ಷಣ ಅದು ಬೆಲ್ಲದ ನೀರು ಬಿಟ್ಬಿಡ್ತೈತ್ರಿ. ಹೀಗಾಗಿ ಅದು ನೀರು ಗೀರೇನು ಹಾಕಕ್ಕೆ ಹೋಗಬಾರ್ದು. ಬೇಕಂದ್ರೆ ಒಂದು 2-3 ಚಮಚದಷ್ಟು ತುಪ್ಪ ಹಾಕೋಬೋದು. ಇದು ಈ ರೀತಿ ಮಾಡಿಬಿಟ್ಟು ನೀವು ಹಂಗೆ ಉಂಡೆ ಕಟ್ಟಿ ಮಕ್ಳಿಗೆ ಕೊಡ್ಬೋದು ರೀ. ಬೆಲ್ಲ ಮತ್ತು ಕೊಬ್ಬರಿ ಆರೋಗ್ಯಕ್ಕೆ ಒಳ್ಳೇದಲ್ರಿ, ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಮಾಡ್ಕೋಬೋದು. ಹಾಗಾದ್ರೆ ಒಂದು 4-5 ನಿಮಿಷ ಬೆನ್ಸ್ಕೊಂಡೆ ನಾನು. ಅಂದ್ರೆ ಕೈ ಬಿಡ್ದಂಗೆ ತಿರುವಾಡ್ಬೇಕ್ರಿ. ತಿರುಗ್ತಾ ಇದ್ರಾಯ್ತು, ಈ ರೀತಿ ಆಗುತ್ತೆ. ಅಂದ್ರೆ ಕೊಬ್ಬರಿ ಎಲ್ಲ ಬೆಲ್ಲ ಹೀರ್ಕೊಂಡ್ಬಿಟ್ಟು ಕಲರು ಚೇಂಜ್ ಆಗ್ತೈತಿ ಮತ್ತು ಟೇಸ್ಟ್ನು ಆಗ್ತೈತ್ರಿ. ಈ ರೀತಿ ಆಗೈತೆ ನೋಡ್ರಿ. ಇದು ತಣ್ಣಗಾದ್ಮೇಲೆ ನೀವು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಡಬ್ಬಿ ಒಳಗೆ ಸ್ಟೋರ್ ಮಾಡ್ಕೋಬೋದು. ನಿಮ್ಗೆ ಯಾವಾಗ ಬೇಕಲ್ಲ ಆವಾಗ ಹೋಳ್ಗೆ ಅಥವಾ ಕಡುಬ ಮಾಡ್ಕೋಬೋದು ರೀ. ನಾನಂತೂ ಇವತ್ತು ಹೋಳ್ಗೆ ಮಾಡ್ಬೇಕಂತ ಅಂದ್ಕೊಂಡಿನಿ.
ಮತ್ತು ಹೋಳ್ಗೆ ಮಾಡಿಬಿಟ್ಟು ಒಂದು 2-3 ದಿವಸ ಇಟ್ಬಿಟ್ಟು ತಿನ್ಬೋದು ರೀ. ಶೇಂಗಾ ಹೋಳ್ಗೆಗತ್ಲೆ ಟೇಸ್ಟ್ ಆಗ್ತಾವೆ. ಫಸ್ಟಿಗೆ ಬೆಲ್ಲದ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಹೋಳ್ಗೆ ಮಾಡ್ಬೇಕ್ರಿ. ಈಗ ಕಾಫಿ ಮಾಡೋಕೆ ಹಾಲು ಕಾಸಕ್ಕೆ ಇಟ್ಟಿನಿ ನೋಡಿರಿ. ಹಾಲು ಬಿಸಿ ಆದಮೇಲೆ ಸ್ವಲ್ಪ ಬೆಲ್ಲನ ತುರಿದ್ಬಿಟ್ಟು ಹಾಕಿದ್ದೀನಿ. ಆ್ಯಕ್ಚುಲಿ ನಾನು ಚಹಾ ಅಥವಾ ಬೆಲ್ಲನ, ಸಾರಿ, ಚಹಾ ಅಥವಾ ಕಾಫಿನ ಬೆಲ್ಲ ಹಾಕಿಬಿಟ್ಟೆ ಜಾಸ್ತಿ ಮಾಡೋದ್ರಿ. ನಂಗೆ ಬೆಲ್ಲ ಹಾಕಿ ಮಾಡಿಬಿಟ್ರೆ ಇಷ್ಟ ಆಗ್ತೈತಿ. ಈಗ ಬಿಸಿ ಹಾಲಿಗೆ ಸ್ವಲ್ಪ ಬೆಲ್ಲ ಮತ್ತು ಕಾಫಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಆಯಿತು. ಮಸ್ತಾಗಿ ಬೆಲ್ಲದ ಕಾಫಿ ರೆಡಿ ಆಗುತ್ತೆ ನೋಡಿರಿ. ಬೇಕಂದ್ರೆ ಸ್ವಲ್ಪ ಶುಂಠಿ ಪುಡಿ ಹಾಕಿ ಸೋಸ್ಕೊಂಡ್ಬಿಟ್ಟು ಕುಡಿಬೋದು. ಶುಂಠಿ ಕಾಫಿ ಥರ ಟೇಸ್ಟ್ ಆಗುತ್ತೆ ರೀ. ಈಗ ಕಾಫಿನೂ ರೆಡಿ ಆಗೈತ್ರಿ. ಕಾಫಿ ಕುಡಿ ಮಟ್ಟ ಇದು ಕೊಬ್ಬರಿದು ಹೂರ್ಣ ಏನೈತಲ್ಲ ಅದನ್ನು ತಣ್ಣಗಾಗುತ್ತೆ. ಆಮೇಲೆ ಹೋಳ್ಗೆ ಮಾಡ್ಕೋಬೇಕು. ಇವತ್ತು ನಮ್ಮ ಮನೆಯವರು ಮಧ್ಯಾಹ್ನ ಊಟ ಮಾಡಿಲ್ಲ ರೀ. ಅದಕ್ಕೆ ಅವ್ರು ಬರೋಟ್ಟಿಗೆ ಅಡುಗೆ ಮಾಡಿಡ್ಬೇಕಂತೇಳಿ. ಮಧ್ಯಾಹ್ನ ಊಟ ಮಾಡ್ಲಿಕ್ಕೆ ಸಂಜೆಗೆ ಜಲ್ದಿನೇ ಹಸಿವಾಗ್ಬಿಡ್ತೈತಲ್ರಿ, ಬೆಳಗ್ಗೆ ನಾಷ್ಟ ಮಾಡಿದ್ದಷ್ಟೆ. ಅದಕ್ಕೆ ಫಸ್ಟಿಗೆ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಹೋಳ್ಗೆ ಮತ್ತು ಅನ್ನ ಸಾರು ಮಾಡ್ಕೋಬೇಕ್ರಿ. ಸ್ವಲ್ಪ ಕೊಬ್ಬರಿ ಎತ್ತಿಟ್ಟಿನಲ್ರಿ, ಅಂದರೆ ಮಿಕ್ಸರ್ ಒಳಗನೆ ಇಟ್ಟಿದ್ದೆಲ್ಲ ರುಬ್ಬ ಮುಂದಾಗ ಅದನ್ನ ಯೂಸ್ ಮಾಡ್ಕೊಂಬಿಟ್ಟು ಸಾಂಬಾರು ಮಾಡ್ಕೊತೀನಿ. ಅದನ್ನ ಕೊಬ್ಬರಿಗೆ ಸ್ವಲ್ಪ ಎರಡು ಟೊಮೆಟೊ ಹಾಕಿ ರುಬ್ಕೊಂಬಿಟ್ಟು ಒಗ್ಗರಣೆ ಹಾಕಿಬಿಟ್ರೆ ಐತ್ರಿ, ಮಸ್ತಾಗಿ ಕೊಬ್ಬರಿ ಸಾಂಬಾರು ರೆಡಿ ಆಗುತ್ತೆ. ಅಂದರೆ ಸ್ವಲ್ಪ ಕೊಬ್ಬರಿ ಮತ್ತು ಒಂದೆರಡು ಟೊಮೆಟೊ ಹಾಕಿಬಿಟ್ಟು ರುಬ್ಬೋದ್ರಿ. ಒಗ್ಗರಣೆಗೆ ಜೀರಿಗೆ, ಸಾಸ್ಬಿ, ಬೆಳ್ಳುಳ್ಳಿ ಮತ್ತು ಕರ್ಬೇವು ಸೊಪ್ಪು ಹಾಕಿ, ಖಾರ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ರುಬ್ಬಿಟ್ಟಿದ್ದು ಕೊಬ್ಬರಿ ಮತ್ತು ಟೊಮೆಟೊದ ಪೇಸ್ಟ್ ಹಾಕಿ ಕುದಿಸ್ಕೊಂಡ್ರೆ ಆಯ್ತು. ಉಪ್ಪು ಹಾಕಿಬಿಟ್ರೆ ಆಮೇಲೆ ಸಾಂಬಾರು ರೆಡಿ ಆಗುತ್ತೆ. ಆಲ್ರೆಡಿ ರೆಸಿಪಿನ ಶೇರ್ ಮಾಡ್ಕೊಂಡಿನಂತ ಅನ್ಸುತ್ತೆ, ಬಟ್ ಅದಕ್ಕೆ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಪದೇ ಪದೇ ಶೇರ್ ಮಾಡಿಬಿಟ್ರೆ ನಿಮಗೂ ನೋಡೋರ್ಗಿನೂ ಕಷ್ಟ ಆಗುತ್ತಲ್ರಿ. ಅದಕ್ಕಂತೇಳಿ ಇದನ್ನು ಸಾಂಬಾರು ಮಾಡೋದೇನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಈ ಕಡೆ ಅನ್ನನೂ ರೆಡಿ ಆಗೈತ್ರಿ, ಅನ್ನಕ್ಕೆ ಇಟ್ಟಿದ್ದೆ. ಮತ್ತು ಹೋಳ್ಗೆ ಮಾಡ್ಕೊಳಕ್ಕೆ ಹಿಟ್ಟನ್ನು ಕಲಸಿಟ್ಟಿದ್ದೀನಿ ರೀ. ಇವತ್ತು ನಾನು ಮೈದಾ ಹಿಟ್ಟು ಸ್ವಲ್ಪ ಚಿರೋಟಿ ರವೆ ಹಾಕಿಬಿಟ್ಟು ಹಿಟ್ಟು ಕಲಸಿದ್ದು. ಆ್ಯಕ್ಚುಲಿ ನಾನು ಮೈದಾ ಹಿಟ್ಟು ಯೂಸ್ ಮಾಡೋಂಗಿಲ್ಲ ರೀ, ಯಾಕಂದ್ರೆ ಇಷ್ಟ ಆಗಂಗಿಲ್ಲ. ಗೋಧಿ ಹಿಟ್ಟು ಖಾಲಿ ಆಗಿತ್ತು, ಅಂದರೆ ಗೋಧಿನೂ ತಂದಿತ್ತಿಲ್ಲ ರೀ, ಮತ್ತು ಗೋಧಿ ಹಿಟ್ಟನ್ನು ತಂದಿತ್ತಿಲ್ಲ. ನಾ ಹೊರಗಡೆಯಿಂದ ಗೋಧಿ ಹಿಟ್ಟು ಯೂಸ್ ಮಾಡೋಕೆ ನಂಗೆ ಅಷ್ಟು ಇಷ್ಟ ಆಗಂಗಿಲ್ಲ, ಬಟ್ ಅನಿವಾರ್ಯಕ್ಕೆ ಯೂಸ್ ಮಾಡ್ತೀನಿ. ಗೋಧಿ ತರಬೇಕಾಗೈತೆ ರೀ, ಗೋಧಿ ಖಾಲಿ ಆಗ್ಯಾವಲ್ಲ, ಹೀಗಾಗಿ ಅದಕ್ಕೆ ಯಾವಾಗ ತರ್ತಾರೋ ಗೊತ್ತಿಲ್ಲ. ಹಾಗಾಗಿ ಮೈದಾ ಹಿಟ್ಟನ್ನು ಬಳಸ್ಬಿಟ್ಟು ಹೋಳ್ಗೆ ಮಾಡಾಕತ್ತಿದ್ದು ನೋಡಿರಿ. ಮೈದಾ ಹಿಟ್ಟು ಒಂದು ಬಟ್ಲ ಮತ್ತು ಚಿರೋಟಿ ರವೆ ಒಂದು ಬಟ್ಲ ಹಾಕಿಬಿಟ್ಟು ಕಲಸಿಟ್ಟಿದ್ದೆ. ಈಗ ಈ ರೀತಿ ಉಳ್ಳಿ ತೊಗೊಂಡ್ಬಿಟ್ಟು ತುಂಬಿಕೊಂಡು, ಅಂದ್ರೆ ನಾವು ಹೋಳ್ಗೆ ಎಲ್ಲ ಯಾವ ರೀತಿ ಮಾಡ್ತೀವಲ್ರಿ, ಹೆಣ್ಮಕ್ಳಿಗಂತೂ ಗೊತ್ತಿದ್ದೇ ಇರ್ತೈತಿ ಹೋಳ್ಗೆ ಹೆಂಗೆ ಮಾಡೋದಂತೇಳಿ. ಆ ರೀತಿ ತುಂಬ್ಕೊಂಡ್ಬಿಟ್ಟು ಹೋಳ್ಗೆ ಮಾಡ್ರೆ ಐತ್ರಿ, ಮಸ್ತ್ ಆಗ್ತಾವೆ, ಟೇಸ್ಟ್ನೂ ಆಗ್ತಾವೆ ರೀ. ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಲಟ್ಟಿಸ್ಕೋಬೇಕ್ರಿ. ಹಿಟ್ಟು ಹಚ್ಚಿ ಲಟ್ಟಿಸ್ಬಿಟ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ, ಹಿಟ್ಟು ಹಿಟ್ಟು ಆಗ್ತಾವೆ, ಮತ್ತು ಮ್ಯಾಲೆ ಎಣ್ಣೆ ಹಚ್ಚಬೇಕು. ಅದಕ್ಕೆ ಹಂಗನ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಲಟ್ಟಿಸ್ಕೊಂಡು ಬೆನ್ಸ್ಕೊಂಡ್ರೆ ಆಯಿತು. ಎರಡು ಸೈಡ್ ಮಸ್ತಾಗೆ ಕೊಬ್ಬರಿ ಹೋಳ್ಗೆ ಅಥವಾ ಕಾಯಿ ಹೋಳ್ಗೆ. ಅಂದ್ರೆ ನಮ್ಮ ಕಡೆ ಒಂದೊಂದು ಭಾಷೆ ಚೇಂಜ್ ಆಗ್ತಾ ಇರ್ತಾವೆ ರೀ. ಬೆಂಗಳೂರು ಸೈಡೆಲ್ಲ ರೀ ಕಾಯಿ ಒಬ್ಬಟ್ಟು ಅಂತಾರಲ್ಲ, ನಮ್ಮ ಕಡೆ ಕೊಬ್ಬರಿ ಹೋಳ್ಗೆ ಅಂತೀವಿ ರೀ. ಅಂದ್ರೆ ಒಂದೊಂದು ಭಾಷೆ ಚೇಂಜ್ ಆಗ್ತಾ ಇರ್ತಾವೆ. ನಿನ್ನೆ ಇಡೋದ್ರೊಳಗೆ ನಾನು ಕೋಸಂಬರಿ ಅಂತ ಅಂದಿದ್ದೆ ರೀ. ಅಂದ್ರೆ ಮೊಸರು ಮತ್ತು ಸೌತೆಕಾಯಿ ಎಲ್ಲ ಹಾಕಿ ಮಾಡ್ತೀವಲ್ರಿ, ನಮ್ಮ ಕಡೆ ಎಲ್ಲರೂ ಕೋಸಂಬರಿನೇ ಅಂತಾರೆ. ಮತ್ತು ಹೆಸರು ಬೇಳೆ ಕೋಸಂಬರಿ ಅಂತಾರೆ, ಮತ್ತು ಸೌತೆಕಾಯಿ ಕೋಸಂಬರಿ ಅಂತಾರೆ. ಒಬ್ರು ಸಿಸ್ಟ್ರೆ ಕಮೆಂಟ್ ಮಾಡಿದರು, ಅಂದ್ರೆ ಕೋಸಂಬರಿ ಅನ್ನಂಗಿಲ್ಲ ರೀ, ಮೊಸರು ಬಜ್ಜಿ ಅಥವಾ ರಾಯ್ತ ಅಂತಾರಂತೇಳಿ. ಹೌದ್ರಿ ಅಂತಾರು, ಬಟ್ ನಮ್ಮ ಕಡೆ ಕೋಸಂಬರಿನೇ ಅಂತಾರೆ. ಅದಕ್ಕೆ ನಾವು ಕೋಸಂಬರಿನೇ ಅನ್ನೋದು. ಅಂದ್ರೆ ನಮ್ಮ ಬಿಜಾಪುರ ಸೈಡೆಲ್ಲ ಕೋಸಂಬರಿನೇ ಅಂತಾರಂತ ನನಗೆ ಗೊತ್ತು ರೀ. ಬಟ್ ನಾನು ಕೇಳಿಲ್ಲ ರೀ, ರಾಯ್ತ ಅಂತಾರೆ ಮತ್ತು ಮೊಸರು ಬಜ್ಜಿ ಅಂತಾರೆ. ನಮ್ಮ ಕಡೆ ಯಾರೂ ಅನ್ನಂಗಿಲ್ಲ, ಅಷ್ಟೇ ರೀ. ಅಂದ್ರೆ ಒಂದೊಂದು ಭಾಷೆ ಚೇಂಜ್ ಆಗ್ತಾ ಇರ್ತಾವೆ. ಒಂದೊಂದು ಸೈಡ್ ರೀ ಹೋಳ್ಗಿಗೆ ಒಬ್ಬಟ್ಟು ಅಂತಾರೆ, ಹಾಗೆ ಒಂದೊಂದು ಭಾಷೆ ಚೇಂಜ್ ಆಗ್ತಾ ಇರ್ತಾವೆ. ಈಗ ಕೊಬ್ಬರಿ ಹೋಳ್ಗೆ ರೆಡಿ ಆಕತ್ತಾವ ನೋಡ್ರಿ. ಅಂದ್ರೆ ಕಾಯಿ ಒಬ್ಬಟ್ಟು ರೆಡಿ ಆಕತ್ತಾವು. ಈಗ ಮಸ್ತಾಗಿ ಹೋಳ್ಗೆ ರೆಡಿ ಮಾಡ್ಕೊಂಡ್ಬಿಟ್ಟು ಊಟ ಮಾಡೋದು ನೋಡ್ರಿ. ನಮ್ಮ ಮನೆಯವ್ರಿಗೆ ಹಸಿವು ಆಗೈತೆ ಅಂತ, ಅಂದ್ರೆ ಮಧ್ಯಾಹ್ನ ಉಂಡಿದ್ದಿಲ್ಲ ರೀ, ಅವರು ಬಂದರು. ಊಟಕ್ಕೆ ಏನು ಮಾಡಿ ಅಂತ ಕೇಳಾಕತ್ತಿದ್ರು. ಹೋಳ್ಗೆ ಮತ್ತು ಅನ್ನ ಸಾರು ಮಾಡಿ ನೋಡ್ರಿ, ಊಟ ಮಾಡಿರಿ ಅಂತಂದೆ. ಹಾಗೆ ಹೋಳ್ಗೆ ತಿನ್ನಾಕ ಸ್ಟಾರ್ಟ್ ಮಾಡ್ರು, ಮಸ್ತಾಗ್ಯಾವ ಅಂತ ಹೇಳಿದ್ರು. ಈಗ ಅವ್ರಿಗೆ ಹೋಳ್ಗೆ ಕೊಟ್ಟ್ಯಾರಿ. ಇನ್ನು ಅನ್ನ ಸಾಂಬಾರು ಅಷ್ಟು ಹಾಕಿ ಕೊಡು ಅಂತಂದರು. ಹೋಳ್ಗೆ ತಿಂದಮೇಲೆ ಸ್ವಲ್ಪ ಅನ್ನ ಮಾಡ್ಕೊಂಡಿದ್ರಿ. ಅಂದ್ರೆ ಕುಕ್ಕರ್ ಒಳಗೆ ಡಬ್ಬಿ ಒಳಗೆ ಹಾಕಿಟ್ಬಿಟ್ಟು ಇಟ್ಟಿದ್ದೆ. ಇಷ್ಟು ಅನ್ನ ಮಾಡ್ಕೊಂಡಿದ್ದು ಸಾಕಾಗುತ್ತಂತ. ಈಗ ಅನ್ನ ಮತ್ತು ಕೊಬ್ಬರಿ ಸಾರು ನೋಡಿರಿ. ಈ ರೀತಿ ಸಿಂಪಲ್ಲಾಗಿ ಸಾಂಬಾರು ಮಾಡ್ಕೊಂಡಿದ್ದು. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ ರೀ. ಆಗಾನೇ ಹೇಳ್ದಲ್ಲ, ಬರೀ ಎರಡು ಟೊಮೆಟೊ ಮತ್ತು ಒಂದಿಷ್ಟು ಕೊಬ್ಬರಿ ರೀ, ಅಂದ್ರೆ ಹಸಿ ಕೊಬ್ಬರಿ. ಕೊಬ್ಬರಿ ಜಾಸ್ತಿ ಇದ್ದಾಗ ಮತ್ತು ದೇವರಿಗೆ ತೋಡ್ದಾಗ ಈ ರೀತಿ ಸಾಂಬಾರನ್ನು ಮಾಡ್ಕೋಬೋದು. ಇವತ್ತು ರಾತ್ರಿ ಅಡುಗೆ ಇಷ್ಟ ಮಾಡಿದ್ದು ನೋಡಿರಿ, ಅನ್ನ ಸಾಂಬಾರು ಮತ್ತು ಹೋಳ್ಗೆ. ಆ್ಯಕ್ಚುಲಿ ಚಪಾತಿ ಬೇಕಾಗಿತ್ತು ನನ್ನ ಮಕ್ಕಳಿಗೆ, ಬಟ್ ಚಪಾತಿ ಮಾಡೋಕೆ ಹೋಗಿಲ್ಲ ರೀ. ಯಾಕಂದರೆ ಗೋಧಿ ಹಿಟ್ಟು ಇದ್ಬಿಟ್ರೆ ಅವರು ಕೇಳಂಗಿಲ್ಲ ರೀ, ಇಲ್ಲಂದ್ರೆ ಸುಮ್ಮನೆ ಕೂಡ್ತಾರೆ. ಅಂದ್ರೆ ಗೋಧಿ ಹಿಟ್ಟು ಖಾಲಿ ಆಗಿತ್ತು ಸುಮ್ಮನೆ ಕುಂತಾರೆ, ಇಲ್ಲಾಂದ್ರೆ ಬಿಡ್ತಿತ್ತಿಲ್ಲ ರೀ ಚಪಾತಿ ಮಾಡೋ ಮಟ್ಟ. ಈಗ ಎಲ್ಲರದು ಊಟ ಆಯ್ತು ನೋಡಿರಿ. ಮನು ಇದ್ರೆ ಅಕ್ಕಿ ರುಬ್ಬಾಕತ್ತಾನು. ನಾನು ರುಬ್ಬಾಕಂತಿದ್ದೆ ರೀ, ಇಲ್ಲ ಮಮ್ಮಿ ನಾ ರುಬ್ತೀನಿ, ನೀವು ಇಷ್ಟೋ ತನಕ ಅಡುಗೆ ಮಾಡಿರಿ ಅಂತ ಊಟ ಮಾಡಿಬಿಟ್ಟು ಈಗ ಅಕ್ಕಿ ರುಬ್ಬಾಕತ್ತಾನ ನೋಡಿರಿ. ಇಡ್ಲಿ ಮಾಡ್ಬೇಕಂತ ಅಕ್ಕಿ ಮತ್ತು ಉದ್ದಿನಬೇಳೆ ಸ್ವಲ್ಪ ಅವಲಕ್ಕಿನ ಎಲ್ಲ ನೆನ್ಸಾಕ, ಅಂದ್ರೆ ಎಲ್ಲ ಮಿಕ್ಸ್ ಮಾಡಿ ನೆನ್ಸಾಕ ಇಟ್ಟಿದ್ದೆ ರೀ. ಈಗ ರುಬ್ಬಿಬಿಟ್ಟು ಇಡ್ತಾನೆ ರೀ ಮನು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.